Audio Jungle.
Kanakapura ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ನಾರಾಯಣಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಚ್ ಎಸ್ ಲಲಿತಾ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಗಿರಿಜಮ್ಮನವರು ತಮ್ಮ ಸ್ಥಾನಕ್ಕೆ ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿತ್ತು. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಘೋಷಣೆಯಾಗಿದ್ದು, ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮುತ್ತುರಾಜರವರು ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ನಾರಾಯಣಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಲಲಿತಾರವರನ್ನು ಹೊರತುಪಡಿಸಿ ಮತ್ತಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಮುತ್ತುರಾಜರವರು ಎಚ್ ಎಸ್ ಲಲಿತಾರವರನ್ನು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಗಳಾಗಿ P D O Maltesh, S D A Suresh Chandra, bill collector Vairamudi ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರೇಣುಕಪ್ಪ, ಸದಸ್ಯರಾದ ಪಾರ್ವತಿ, ಮಮತಾ, ರಮ್ಯಾ, ಕಮಲಮ್ಮ, ಗಿರಿಜಮ್ಮ, ಭಾರತಿ, ಲಕ್ಷ್ಮಮ್ಮ, ಶಿವನೇಗೌಡ, ಸುನಂದ, ಚಂದನ್, ಪ್ರಶಾಂತ್ ಕುಮಾರ್, ಗಂಗಾಧರ್ ಉಪಸ್ಥಿತರಿದ್ದರು. ನೂತನ ಉಪಾಧ್ಯಕ್ಷರಿಗೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀನಿವಾಸ್, ಮುಖಂಡರಾದ ಸತೀಶ್, ಆರಾಧನಾ ಕಮಿಟಿಯ ಸದಸ್ಯರಾದ ನಾಗರಾಜು, ನರಸಿಂಹೇಗೌಡ, ಮಾಜಿ ಅಧ್ಯಕ್ಷರಾದ ಚಾಮುಂಡಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಅಭಿನಂದನೆ ಸಲ್ಲಿಸಿದ್ದರು.
ನಾರಾಯಣಪುರ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲಲಿತಾ ಎಚ್ ಎಸ್ ಅವರನ್ನ ಈ ದಿವಸ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. Thank you. ಯಾರು ಇಲ್ಲ, ಒಬ್ಬರೇ ಆಗಿರೋದ್ರಿಂದ.
ಮತ್ತೆ ಇದು ಗೌರವ ಏನೋ ಸ್ವಲ್ಪ ಒಂಚೂರು ಮಾಡ್ಕೊತೀನಿ.